ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು ಆಫರ್ ವೆಹಿಕಲ್ ಇದೆ ನೋಡಿ. ಆಫರ್ ವೆಹಿಕಲ್ ಅಂತಂದ್ರೆ ಯೂಶಲಿ ಗಾಡಿಗಳನ್ನ ಮಾರ್ತಾರೆ. ಬಟ್ ಈ ಗಾಡಿದ ಆಫರ್ ಏನಿದೆ ಅಂದ್ರೆ ಗಾಡಿಯನ್ನು ಮಾರ್ತೀವಿ, ಜೊತೆಗೆ ಗಾಡಿ ಜೊತೆ ಈ ಗಾಡಿಗೆ ದುಡುಕಿಯನ್ನು ಕೂಡ ನಾವು ಕೊಡ್ತೀವಿ. ಬರೀ ಗಾಡಿಯನ್ನು ಮಾರ್ತಿರ್ತಾರೆ, ಬಟ್ ಈ ಗಾಡಿಗೆ ಅದೊಂದು ಆಪ್ಷನ್ ಇದೆ. ಯಾರಾದ್ರೂ ಯೂಸ್ ಮಾಡೋರಿದ್ರೆ ಮಾಡ್ಬೋದು. ಏನ್ ಆಪ್ಷನ್ ಇದೆಯಪ್ಪ ಅಂದ್ರೆ, ಇದು ಮೂರು ಕಂಪ್ನಿಗೆ ಅಟ್ಯಾಚ್ ಆಗಿದೆ ಗಾಡಿ. ಅಟ್ಯಾಚ್ ಆಗಿರೋ ಗಾಡಿ ಇದೆ. ಇದು ಬೆಂಗಳೂರಲ್ಲಿದೆ ಗಾಡಿ. ಪ್ರೆಸೆಂಟ್ 11-13 ತಿಂಗಳ ಗಾಡಿ ಇದು. ಇದು ರೇಟ್ ಬಂದ್ಬಿಟ್ಟು 8.10 ಫೈನಲ್ ಆಗುತ್ತೆ ಗಾಡಿ. 8.10ಕ್ಕೆ ಫೈನಲ್ ಆಗುತ್ತೆ ಗಾಡಿ. ನಿಮಗೆ ಬೆಂಗಳೂರಲ್ಲಿ ಸಿಗುತ್ತೆ. ಅವರು ಕಸ್ಟಮರ್ ಇಲ್ಲಿ ನಮ್ಮ ಲೋಕಲ್ದವ್ರು ಇದ್ದಾರೆ, ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಈ ಗಾಡಿ ಆಫರ್ ಏನಂದ್ರೆ 2,10,000 ಅಥವಾ 2.5, 2,60,000 ನೋಡ್ಬೇಕು. ಅದು 6 ಲಕ್ಷ ಲೋನ್ ಕೂತ್ರೆ 2,10,000 ರೂಪಾಯಿ ಕಟ್ಟಬೇಕಾಗುತ್ತೆ. 5.5 ಲಕ್ಷ ಲೋನ್ ಕೂತ್ಕೊಂಡ್ರೆ 2,60,000 ರೂಪಾಯಿಗಳನ್ನ ನೀವು ಕಸ್ಟಮರಿಗೆ ಕೊಡಬೇಕಾಗತ್ತೆ. ಉಳಿದ ಗಾಡಿ ಲೋನ್ ಆಗುತ್ತೆ, ಗಾಡಿ ನಿಮ್ಮ ಹೆಸರು ಟ್ರಾನ್ಸ್ಫರ್ ಆಗುತ್ತೆ. ಜೊತೆಗೆ ಮೂರ್ ಕಂಪ್ನಿಗೆ ಅಟ್ಯಾಚ್ ಆಗಿರೋದ್ರಿಂದ ಒಂದು ದಿನಕ್ಕೆ 1 ಲಕ್ಷ ಮೇಲೆ ಗಾಡಿ ಅರ್ನ್ ಮಾಡುತ್ತೆ ಇದು. ನೀವು CNG ತೆಗೆದ್ರೆ ಎಷ್ಟು ಓಡುತ್ತೆ ತಿಂಗಳಿಗೆ ಅಂದ್ರೆ 3,000, 3,500, 3,500ರಿಂದ 4,000 ಗಾಡಿ ಓಡುತ್ತೆ ತಿಂಗಳಿಗೆ. 24 ಅವರ್ ಡ್ಯೂಟಿ, ಮಂಡೆಯಿಂದ ಫ್ರೈಡೆ ತನ. 3 3 ಅವರ್ ಗ್ಯಾಪ್ ಇರುತ್ತೆ, ನೀವು ರೆಸ್ಟ್ ಮಾಡ್ಕೋಬಹುದು. ಊಟ ಆಗ್ಲಿ ಏನಾಗ್ಲಿ ಇರೋ ವ್ಯವಸ್ಥೆ ಅವ್ರು ಮಾಡಿಕೊಡಲ್ಲ, ಎಲ್ಲ ನಿಮ್ ಕಡೆ ಇರುತ್ತೆ. CNGನೂ ಕೂಡ ನೀವೇ ಹಾಕ್ಬೋದು, ಹಾಕ್ಬೇಕು. ಅದು ಕೂಡ ನಿಮ್ ಕಡೆ ಇರುತ್ತೆ. 1 ಲಕ್ಷ, 1,05,000 ಹಿಂಗೇನೋ ಅರ್ನಿಂಗ್ ಆಗುತ್ತೆ ಗಾಡಿ. Monday to Friday duty. Saturday ಮತ್ತು ಸಂಡೇ ನಿಮಗೆ ಫುಲ್ ಫ್ರೀ. ಸ್ಯಾಟರ್ಡೆ, ಫ್ರೈಡೆ ರಾತ್ರಿ 12 ಗಂಟೆಯಿಂದ ನಿಮಗೆ ಮಂಡೇ ಬೆಳಗ್ಗೆ 4 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ, 3 ಗಂಟೆ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಇಷ್ಟು ನಿಮ್ಗೆ ಗ್ಯಾಪ್ ಸಿಗುತ್ತೆ. ಈ ತರ ಅರ್ನ್ ಮಾಡ್ತಕ್ಕಂಥ ಗಾಡಿ ಇದು. ಆ ಸರ್ವಿಸ್ ಇದೆ ಗಾಡೀಲಿ. ನೀವು ಯಾರಾದ್ರೂ ಈ ಇದನ್ನೇನಾದ್ರು ಯೂಸ್ ಮಾಡ್ಕೊ, ಈ ಆಫರ್ ಯೂಸ್ ಮಾಡ್ಕೋತಿದ್ರೆ ಮಾಡ್ಕೋಬಹುದು. ತಿಂಗಳ ಏನೂ ಇಲ್ಲ ಅಂದ್ರೆ ಎಲ್ಲಾ ಖರ್ಚು ತೆಗೆದು ಒಂದು 80ರಿಂದ 85,000 ಉಳಿಸ್ಬೋದು. ಆಫರ್ ಇದೆ. ಯಾರಾದ್ರು ಕಾಲ್ ಇದ್ರೆ ಕಾಲ್ ಮಾಡಿ. ನಿಮಗೆ ಇದನ್ನೆಲ್ಲ ನಾನು ರೆಡಿ ಮಾಡಿಕೊಟ್ಟು ಎಲ್ಲ ಸೆಟ್ಟಿಂಗ್ಸ್ನ ಮಾಡ್ಕೊಡ್ತೀನಿ ಅಂತ. ಇದು ನನ್ನ ರೆಸ್ಪಾನ್ಸಿಬಿಲಿಟಿ. Okay, thank you.